ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಜಪ್ಪಿನಮೊಗರು ಇದರ ವಾರ್ಷಿಕ ಮಹಾಸಭೆ ಜಪ್ಪಿನಮೊಗರು ಲಯನ್ಸ್ ಕ್ಲಬ್ ಸಭಾಂಗಣದಲ್ಲಿ ನಡೆಯಿತು.
ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಜಪ್ಪಿನಮೊಗರು ಇದರ ವಾರ್ಷಿಕ ಮಹಾಸಭೆ ರವಿವಾರ ಜಪ್ಪಿನಮೊಗರು ಲಯನ್ಸ್ ಕ್ಲಬ್ ಸಭಾಂಗಣದಲ್ಲಿ ಜರುಗಿತು. ಗೌರವಾಧ್ಯಕ್ಷರಾಗಿ ಆಯ್ಕೆಗೊಂಡ ಅನಿಲ್ ಶೆಟ್ಟಿ ಮನ್ಕುತೋಟ ಗುತ್ತು ಅವರನ್ನು ಸನ್ಮಾನಿಸಲಾಯಿತು. ಸಮಿತಿಯ ಅಧ್ಯಕ್ಷರಾಗಿ ಮರು ಆಯ್ಕೆಗೊಂಡ ನಾಗೇಂದ್ರ ಕುಮಾರ್ ಜೆ ಅಧ್ಯಕ್ಷತೆ ವಹಿಸಿ ಮಾತನಾಡಿ, 16ನೇ ವರ್ಷದ ಸಂಭ್ರಮದಲ್ಲಿರುವ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ವತಿಯಿಂದ ನಡೆಯುವ ಶ್ರೀ ಗಣೇಶೋತ್ಸವವನ್ನು ಮತ್ತಷ್ಟು ಸಂಭ್ರಮದಿಂದ ಆಚರಿಸಲು ತಾವೆಲ್ಲರೂ ಕೈಜೋಡಿಸಬೇಕು ಎಂದು ಹೇಳಿದರು.
ಕನ್ನ 15 ವರ್ಷ ನಂಗೊಂಜಿ ಬಾರೊಂಜಿ ಕಾಲ ಗಂಟದ ಪೊರ್ತುಂದೆ ಬರೋಣ. 5ನೇ ವರ್ಷ ನಂಗೆ ಮಾಗಣಪತಿಯವರೇ ಕೆಲವು ಒಂಜಿ ತೊಂದರೆಗಳು ಕೊಡ್ತಿದ್ದೇವೆ. ಆಂಡ ಐಟ್ಲ ನಮ್ಮ ಪಾಸಾತ. 7ನೇ ವರ್ಷಲ ಐಟೊಂಚೂರು ತೊಂದರೆ ಕೊಡ್ತಿದ್ದೇವೆ, ಐಟ್ಲ ನಮ್ಮ ಪಾಸಾತ. ಪ್ರಪ್ರಥಮ ವರ್ಷನೇ ನಮಗೆ ಪ್ರಥಮ ವರ್ಷ ಗಣೇಶೋತ್ಸವದ ಆ ಒಂಜಿ ಗಣಪತಿ ದೇವರ ವಿಗ್ರಹ ಇಂಚಿ ಪಿದಾರ್ದು ಬನ್ನಗನೆ ದಿವಂಗತ ಜೆ ಉಮೇಶ್ ಚಂದ್ರ ಅರ್ನ ಮೆಗ್ದಿಯನ ಪ್ರಭಕ್ಕ ಶ್ರೀಯುತ ವಿಕ್ರಮ್ ಪಂಡಿತ್ ನಕುಲ ಅಲ್ತ ಬೇಲೆ ಮತ್ತೊಂದು ಪುನಗ ಸಲೋಂದಾರ್ ಪಾಡ್ದನಂಚಿನ ತಗಡ್ ಶೀಟ್ ಬೂರ್ದು ಏರೆಗ್ಲ ದಾಲ ಪೆಟ್ಟ ಒಂದೆ ಬಾರಿ ಒಂಜಿ ಪೊರ್ಲುಡು ನಮ್ಮ ಗಣೇಶೋತ್ಸವ ನಡತಂಡು. ಪ್ರಥಮ ವರ್ಷ ಪೂರ ಮಾತೆರ್ಲ ನೆನಪು ಇಚ್ಛೆ ಪಡೆಯುವುದಿಲ್ಲ. ಅಡ ಈ ಮಾತ ನಿವಾರಣೆ ಮಂತದೆ ಊರ್ದ ಬೊಕ್ಕ ಪರವೂರ್ದ ಭಕ್ತರ್ನಕ್ಲ ಕಿಂಚಿತ್ ಕಾಣಿಕೆಡೆ ಈ ಒಂಜಿ ಬೊಳ್ಳಿದ ಪ್ರಭಾವಳಿ ಗಣಪತಿ ದೇವರಿಗೆ ಸಮರ್ಪಣೆ ಮಲ್ಪಡು ಪನ್ಪುನ ಉದ್ದೇಶಡು ನಮ್ಮ ದೈವಜ್ಞರ ಚಿಂತನೆ ಪ್ರಕಾರ ಜ್ಯೋತಿಷ್ ಶಾಸ್ತ್ರ ಪ್ರಕಾರ ಕೇಂದ್ರ ಆಜನ ಕೊರ್ಪುಜಿಂದೆ ಪಂಡದೆ ಮೂಜಿ ಮೂಜಿ ಜ್ಯೋತಿಷರು ಪಂಡಲ ಎಂಕಲ್ ನಂಬಿಯ ಕೊರುವೇರು ಪನ್ಪುನ ನಂಬಿಯ. ಆಂಡ್ಲ ಆಯ್ಜಿ ಪ್ರೆಸ್ ಕಾನ್ಫರೆನ್ಸ್ ಮಂತ ಪ್ರೆಸ್ ಕಾನ್ಫರೆನ್ಸ್ ಪಂಡ ಆಂಡ್ಲ ಆಯ್ಜಿ ಐತಾರನೆ ಬಯ್ಯಾನಗ ಎಂಕುಲು ಸರ್ವ ಸದಸ್ಯರ ಸಭೆನೆ ಗಣೇಶ ಮಂಟಪಡೆ ದಿಯ ಮಾತ ಊರ್ದ ಬೊಕ್ಕ ಪರ ಊರ್ದ ನಮ್ಮ ಸಮಿತಿಗಳು ಮಾತ ಒಕ್ಕೊರಡು 1 ಲಕ್ಷ, 1,05,000, 20,000, 50,000 ಮಾತ ಕೊರ್ಪ ಬಂಡಿ.
ಮಂಗಳೂರು ಮಹಾನಗರ ಪಾಲಿಕೆ ವಿಪಕ್ಷ ನಾಯಕ ಹಾಗೂ ಸಮಿತಿಯ ಕಾರ್ಯಾಧ್ಯಕ್ಷ ಪ್ರವೀಣ್ ಚಂದ್ರ ಆಳ್ವ, ಕಾರ್ಯಾಧ್ಯಕ್ಷರಾದ ಉದಯ್ ಕುಮಾರ್ ಬಜಾಲ್, ಗಣೇಶ್ ಶೆಟ್ಟಿ ಕರ್ಂಬುಕೆರೆ, ಶ್ರೀಧರ್ ರಾಜ್ ಶೆಟ್ಟಿ, ಗಣೇಶ್ ಸಾಲ್ಯಾನ್, ಗೌರವ ಸಲಹೆಗಾರ ರಾಜೇಶ್ ಶೆಟ್ಟಿ ತಾರ್ದೊಲ್ಯ ಹಾಗೂ ಮೊದಲಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಕಾರ್ಯಾಧ್ಯಕ್ಷ ಸುಧಾಕರ್ ಜೆ ಸ್ವಾಗತಿಸಿ ಕೋಶಾಧಿಕಾರಿ ಶೈಲೇಶ್ ಭಂಡಾರಿ ಲೆಕ್ಕಪತ್ರ ಮಂಡಿಸಿದರು. ಹರೀಶ್ ಶೆಟ್ಟಿ ನಿರೂಪಿಸಿ ಬಾಲಕೃಷ್ಣ ಶೆಟ್ಟಿ ವಂದಿಸಿದರು.
ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಜಪ್ಪಿನಮೊಗರು ಇದರ ಈ ಒಂದು 15ನೇ ವರ್ಷದ ಗಣೇಶೋತ್ಸವದ ಸಮಯದಲ್ಲಿ ನಾವು ಮಹಾಗಣಪತಿ ದೇವರಿಗೆ ಬೆಳ್ಳಿಯ ಪ್ರಭಾವಳಿಯನ್ನು ಕೂಡ ಅರ್ಪಣೆ ಮಾಡಿದ್ದೇವೆ. ಸುಮಾರು ನಮಗೆ 21 ಲಕ್ಷ ರೂಪಾಯಿ ಊರ ಹಾಗೂ ಪರವೂರ ಭಕ್ತರಿಂದ ದೇಣಿಗೆ ಕೂಡ ಬಂದಿದೆ. ಅದಲ್ಲದೆ ಈ ಸಲ 16ನೇ ವರ್ಷದ ಗಣೇಶೋತ್ಸವ ಭಾಳ ವಿಜೃಂಭಣೆಯಿಂದ ನಡೆಸಬೇಕೆಂಬ ಉದ್ದೇಶದಿಂದ ಇಂದು ಲಯನ್ಸ್ ಕ್ಲಬ್ನಲ್ಲಿ ಬೆಳಗ್ಗೆ 10:30ರಿಂದ ವಾರ್ಷಿಕ ಮಹಾಸಭೆಯನ್ನು ಕೂಡ ಹಮ್ಮಿಕೊಂಡಿದೆ. ವಾರ್ಷಿಕ ಮಹಾಸಭೆಯಲ್ಲಿ ಸುಮಾರು 100 ಜನರು ನಮ್ಮ ಸದಸ್ಯರು ಭಾಗವಹಿಸಿದ್ದರು. ವಿಶೇಷ ಏನೆಂದರೆ, ಈ ಸಲ ನಮಗೆ ಗೌರವ ಅಧ್ಯಕ್ಷರಾಗಿ ಶ್ರೀ ಜೆ ಅನಿಲ್ ಶೆಟ್ಟಿ ಮನ್ಕುತೋಟ ಗುತ್ತು, ಜಯ ವಿಜಯ ಜೋಡುಕೆರೆ ಕಮಲ ಸಮಿತಿಯ ಅಧ್ಯಕ್ಷರು, ಆಡಳಿತ ಮುಕ್ತೇಶ್ವರ ಕರ್ಮಿಸ್ಥಾನ ಶ್ರೀ ವೈದ್ಯನಾಥ ದೇವಸ್ಥಾನ ಜಪ್ಪಿನ ಇವರು ಆಡಳಿತ ಮುಕ್ತೇಶ್ವರರು, ಇವರು ನಮ್ಮ ಸಮಿತಿಯ ಗೌರವ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಸಲ ನಾವು ಸೆಪ್ಟೆಂಬರ್ 6ರಿಂದ ಸೆಪ್ಟೆಂಬರ್ 8ರ ತನಕ ಈ ಒಂದು ಜಪ್ಪಿನಮೊಗರು ಶ್ರೀ ಗಣೇಶೋತ್ಸವವನ್ನು ಶ್ರೀ ಗಣೇಶ ಮಂಟಪದಲ್ಲಿ ಬಹಳ ವಿಜೃಂಭಣೆಯಿಂದ ನಡೆಸೆಂದು ತೀರ್ಮಾನಿಸಿದ್ದೇವೆ.